ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಇದು ಯಾವ ರೀತಿ ಮಾಡೋದಂತ ನೋಡ್ಕೊಂಡು ಬನ್ನಿ. ಇದು ಎರಡು ಕೊಬ್ಬರಿ ಬಟ್ಲನ್ನು ತೊಗೊಂಡಿದ್ದೀನಿ, ಅಂದರೆ ಒಂದೇ ಒಂದು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಇದನ್ನು ಎಲ್ಲನೂ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ಸ್ನೇಹಿತರೆ. ತುಂಬ ನುಣ್ಣಗೆ ರುಬ್ಕೋಬೇಕು. ಇದಾದಮೇಲೆ ಇವಾಗ ಇದನ್ನು ಸೋದಿಸ್ಕೋತೀನಿ. ಒಂದು ಜರಡೆ ಇರುತ್ತೆ ಅಲ್ವಾ, ಅದನ್ನು ಸೋದಿಸ್ಕೊಂಡ್ರೆ ನಮಗೆ ಗಟ್ಟಿ ಇರುವಂಥ ಹಾಲು ನಮಗೆ ಸಿಗುತ್ತೆ. ಇವಾಗ ನೋಡ್ತಾ ಇರ್ಬೋದು ತುಂಬ ನೀರು ಹಾಕಿದರೆ ಹಾಲು ಗಟ್ಟಿ ಸಿಗೋಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಗಟ್ಟಿಯಾದಂಥ ಒಂದು ಹಾಲನ್ನು ತೆಗಿಬೇಕಾಗುತ್ತೆ. ಇನ್ನು ಮಿಕ್ಕಿರುವಂಥ ಕೊಬ್ಬರಿ ಕೂಡ ನಾನಿಲ್ಲಿ ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡ್ಕೊತೀನಿ. ಒಂದು ಸರಿ ಮಿಕ್ಸಿ ಮಾಡ್ಕೊಂಡಾದ್ಮೇಲೆ ಇಷ್ಟು ಹಾಲು ಸಿಕ್ತು. ನೆಕ್ಸ್ಟ್ ಸಲ ಅದನ್ನು ಕೂಡ ಮಿಕ್ಸಿ ಮಾಡ್ಕೊತೀನಿ. ಅದನ್ನು ಕೂಡ ಸ್ವಲ್ಪ ಎಲ್ಲ ಸೋಸಿಸ್ಕೊಂಡಾದ್ಮೇಲೆ ಸಿಗುತ್ತೆ ಅಲ್ವಾ, ಅದನ್ನು ಕೂಡ ನಾನು ಮಿಕ್ಸಿ ಮಾಡಿಕೊಂಡು ಮತ್ತೆ ಇನ್ನೂ ಒಂದು ಸಲ ಸೋದಿಸ್ಕೊಂಡು ಇವಾಗ ನಾನು ಎರಡು ಕಪ್ಪನ್ನು ಮೆಜರ್ಮೆಂಟಾಗಿ ತೊಗೊತೀನಿ. ಒಂದು ಕಪ್ಪನ್ನು ಮೆಜರ್ಮೆಂಟ್ ತೊಗೊತೀನಿ. ಈ ಒಂದು ಕಪ್ಪಲ್ಲಿ ಎರಡು ಸರಿ ಹಾಲು ಸಿಗುತ್ತೆ ನಮಗೆ. ಎರಡು ಸರಿ ಹಾಲು ಸಿಕ್ತು ಅಂದರೆ ಎರಡು ಬಟ್ಲ ಹಾಲನ್ನು ಹಾಕ್ಕೊಂಡು ಹಾಕ್ಕೊಂಡೆ ನೋಡ್ತಾ ಇರ್ಬೋದು. ಇವಾಗ ಇದೇ ಒಂದು ಮೆಜರ್ಮೆಂಟಲ್ಲಿ ನಾನಿವಾಗ ಸಕ್ಕರೆನ ತೊಗೊತಾ ಇದ್ದೀನಿ. ಸಕ್ಕರೆ ಬಂದುಬಿಟ್ಟು ನಾನಿಲ್ಲಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊತಾ ಇರೋದು. ಸಾಕಾಗುತ್ತೆ ಮುಕ್ಕಾಲು ಕಪ್ಪು. ನಿಮಗೆ ಬೇಕಂದರೆ ಇನ್ನೂ ಸ್ವೀಟ್ ಬೇಕು ಅಂದರೆ ಫುಲ್ ಒಂದು ಕಪ್ ಬೇಕಾದರೂ ಹಾಕ್ಕೋಬೋದು. ಇಲ್ಲಿ ನನಗೆ ಮುಕ್ಕಾಲು ಕಪ್ಪು ಅಷ್ಟು ಸಾಕು, ಯಾಕಂದರೆ ತೆಂಗಿನಕಾಯಿ ಹಾಲು ಕೂಡ ಸ್ವೀಟ್ ಇರುತ್ತೆ ಅಲ್ವಾ, ಸಾಕಾಗುತ್ತೆ. ಹಂಗಾಗಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊತಿದ್ದೀನಿ. ಇದು ಸಕ್ಕರೆ ಸ್ವಲ್ಪ ಕರಗಲಿ ಕರಗಲಿ ಒಂದೇ ಒಂದು ಕುದಿ ಬರಬೇಕು ಅಷ್ಟೇ. ಅದು ಆದಮೇಲೆ ಕಾರ್ನ್ಫ್ಲವರು ಒಂದು ಕಾಲು ಕಪ್ ಆಗುವಷ್ಟು ಕಾರ್ನ್ಫ್ಲವರ್ ತೊಗೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ಈ ರೀತಿ ಕಾರ್ನ್ಫ್ಲವರ್ ತೊಗೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಗಂಟಿಲ್ದೇ ನಾವು ಕಲಿಸ್ಕೋಬೇಕು. ಇದು ಕುದೀತಾ ಇದೆ. ಇವಾಗ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡು ಇದ್ರೊಳಗಡೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಕೈ ಬಿಡ್ದೇ ನಾವು ತಿರುಗಿಸ್ಬೇಕಾಗತ್ತೆ. ಶುಂಠಿ ಪುಡಿ ಮತ್ತು ಏಲಕ್ಕಿ ಪೌಡ್ರನ್ನ ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಗರ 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 ತಿರುಗಿಸ್ಬೇಕು. ನಾವು ತಿರುಗಿಸ್ತಾ ತಿರುಗಿಸ್ತಾ ಆಲ್ರೆಡಿ ಗಟ್ಟಿ ಆಗ್ತಾ ಬಂತು ನೋಡ್ತಾ ಇರ್ಬೋದು. ಈ ರೀತಿ ಗಟ್ಟಿ ಹತ್ತತ್ರ ಒಂದು ಮಿನಿಮಮ್ ಒಂದು ಹದಿನೈದು ನಿಮಿಷ ಆದರೂ ನಮಗೆ ಟೈಮ್ ಹಿಡಿಯುತ್ತೆ. ಯಾಕಂದರೆ ಜಾಸ್ತಿ ಕಾರ್ನ್ಫ್ಲವರ್ ಹಾಕೋವಂಥ ಅವಶ್ಯಕತೆ ಇಲ್ಲ. ಜಾಸ್ತಿ ಹಾಕ್ಕೊಂಬಿಟ್ರೆ ಇದು ಕುದಿಯೋದಕ್ಕೆ ಚಾನ್ಸ್ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಕಾಲು ಕಪ್ಪಷ್ಟು ನಮಗೆ ಕಾರ್ನ್ಫ್ಲವರ್ ಹಾಕೊಂಡ್ರೆ ಆರಾಮಾಗಿ ನಮಗೆ ಸ್ವೀಟ್ ಅನ್ನೋದು ಗಟ್ಟಿ ಬರುತ್ತೆ. ಒಂದು ರೀತಿ ಕೊಬ್ಬರಿ ಹಲ್ವ ಇರುತ್ತೆ ಅಲ್ವಾ, ಡಿ ಸೇಮ್ ಅದೇ ರೀತಿ ಸ್ವೀಟು ನಮಗೆ ರೆಡಿಯಾಗುತ್ತೆ. ಇದು ಕುದಿಬೇಕು. ಇವಾಗ ಗಟ್ಟಿ ಆಯ್ತಲ್ವ, ಇದು ಸಣ್ಣ ಉರಿಲಿ ಇಟ್ಬಿಟ್ಟು ಕುದಿಯೋಕ್ಕೆ ಬಿಟ್ಬಿಡಬೇಕು. ಕೈ ಮಾತ್ರ ಬಿಡಬಾರ್ದು, ಕೈ ಆರಿಸ್ತಾನೆ ಇರಬೇಕು ಯಾವಾಗ್ಲೂ. ಬಿಟ್ಟರೆ ಅದು ತಳ ಹಿಡಿಯೋ ಚಾನ್ಸ್ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಬೆಣ್ಣೆನ ಹಾಕ್ಕೊಂಡಿದ್ದೀನಿ.
ಬೆಣ್ಣೆ ಇಲ್ಲ ಅಂದರೆ ಓಕೆ, ಬಟ್ ಇಲ್ಲಿ ಬೆಣ್ಣೆ ಹಾಕೋ ಹಾಕ್ಕೊಂಡ್ರೆ ತುಂಬ ಶೈನಿಂಗು ತುಂಬ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಬೆಣ್ಣೆನ ಹಾಕ್ಕೊಂಡೆ. ನಾನು ನೋಡ್ತಾ ಇರ್ಬೋದು, ಸಣ್ಣ ಉರಿಲೇ ಇಟ್ಬಿಟ್ಟು ಈ ಒಂದು ಸ್ವೀಟನ್ನು ಮಾಡ್ತಾಯಿರೋದು. ಹೈ ಉರಿ ಏನಾದರೂ ಇಟ್ವಿ ಅಂತಂದರೆ ಸೀದೋಗೋ ಚಾನ್ಸ್ ಇರುತ್ತೆ. ತುಂಬ ಉರಿ ಇಡಬಾರ್ದು, ಗ್ಯಾಸನ್ನು ಸ್ಲಿಮ್ಮಲ್ಲಿ ಇಟ್ಬಿಟ್ಟು ನಮಗೆ ಈ ಸ್ವೀಟು ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಕುದೀತಾ ಇದೆ. ಇದು ಕುದ್ದಾದಮೇಲೆ ನಮಗೆ ಯಾವ ರೀತಿ ಬರುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ. ಆಲ್ರೆಡಿ ತಳ ಬಿಟ್ಕೋಬೇಕು. ತಳ ಬಿಟ್ಕೊಂಡ್ರೆ ನಮಗೆ ಸ್ವೀಟ್ ಅನ್ನೋದು ರೆಡಿಯಾಗುತ್ತೆ. ಆವಾಗ ನೋಡ್ತಾ ಇರ್ಬೋದು, ಇವಾಗ ಒಂಚೂರು ಗಟ್ಟಿ ಆಗ್ತಾ ಆಗ್ತಾ ಬಂತು. ನೀವು ಇನ್ನೇನು ಶ್ರಾವಣ ಮಾಸ ಬಂತು ಅಲ್ವಾ, ಬರೀ ಪದೇ ಪದೇ ಅದು ಸ್ವೀಟ್ ಮಾಡಿದ್ದೇ ಮಾಡಬೇಕಂದ್ರೆ ತಿನ್ನೋರಿಗೆ ಬೇಜಾರು, ಮಾಡೋರಿಗೆ ಕೂಡ ಬೇಜಾರು. ಈ ರೀತಿ ಹೊಸದಾಗಿ ನೀವು ಟ್ರೆಂಡಿಂಗ್ ಇರುವಂಥ ಸ್ವೀಟ್ಗಳನ್ನು ಮನೇಲಿ ಮಾಡಿದರೆ ಮಕ್ಕಳಿಗೂ ಇಷ್ಟಪಟ್ಟು ತಿಂತಾರೆ, ದೊಡ್ಡವ್ರಿಗೆ ಕೂಡ ಆರಾಮಾಗಿ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ತುಂಬ ಸಾಫ್ಟ್ ಅಂದರೆ ಸಾಫ್ಟು, ಗಂಟ್ಲಲ್ಲೇ ಜಾರುವಂಥ ಒಂದು ಸ್ವೀಟ್ ಇದು. ತಿಂತಾ ಇದ್ದರೆ ತಿಂತಾನೆ ಇರ್ಬೇಕನ್ನಿಸುತ್ತೆ. ಒಂದು ಚೂರು ಕೂಡ ನಮಗೆ ಬೇಡಪ್ಪ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ ಅಂತ ಅನ್ನೋರು ಕೂಡ ಈ ಒಂದು ಸ್ವೀಟನ್ನು ಆರಾಮಾಗಿ ತಿನ್ಬೋದು. ಇದು ಆಲ್ರೆಡಿ ತಳ ಬಿಡಲಿಕ್ಕೆ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು. ಈ ರೀತಿ ಒಂದು ಸ್ವೀಟನ್ನು ರೆಡಿ ಮಾಡಿಕೊಂಡ್ರೆ ನೈವೇದ್ಯಕ್ಕೆ ಕೂಡ ಒಳ್ಳೆಯದು. ಆರಾಮಾಗಿ ಇನ್ನೇನು ಶ್ರಾವಣ ಮಾಸ ಬಂತು, ಪೂಜೆ ಪುನಸ್ಕಾರ ಅದು ಇದು ಅಂತ ಇದ್ದೇ ಇರುತ್ತೆ ಅಲ್ವಾ, ಆವಾಗ ಮಾಡ್ಕೊಳ್ಳೋದು ಕೂಡ ತುಂಬ ಈಸಿ ಆಗುತ್ತೆ. ಈ ಒಂದು ಬೌಲಲ್ಲೇ ಹಾಕಿದೆ. ಮತ್ತು ಇದು ಮಿಕ್ ಉಳಿದಂಥ ಒಂದು ಸ್ವೀಟ್ ಏನಿದೆ ಅಲ್ವಾ, ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಕೂಡ ನಾನಿಲ್ಲಿ ಹಾರಲಿಕ್ಕೆ ಬಿಟ್ಟೆ. ಇದು ಫುಲ್ಲು ತಣ್ಣಗಾಗಬೇಕು ಸ್ನೇಹಿತರೆ, ತುಂಬ ತಣ್ಣಗಾಗಬೇಕು. ಈ ಒಂದು ಪ್ಲೇಟಿಗೆ ಹಾಕಿದ್ನಲ್ವ, ಇವಾಗ ನೋಡ್ತಾ ಇರ್ಬೋದು ಎಲ್ಲನೂ ಸುತ್ತ ಏನಿರುತ್ತೆ ಅಲ್ವಾ, ಇದು ಎದ್ಬಿಟ್ಟಿದೆ ಆಲ್ರೆಡಿ. ಇವಾಗ ಈ ರೀತಿ ಕಟ್ ಮಾಡ್ಕೋಬೋದು. ಕಟ್ ಮಾಡಿಕೊಂಡ್ರೆ ಪೀಸಾಗಿ ಬರುತ್ತೆ. ತುಂಬ ನಾವು ಯಾವ ಥರ ಶೇಪಲ್ಲಿ ಬೇಕಾದರೂ ಕಟ್ ಮಾಡಿಕೊಂಡು ತಿನ್ಬೋದು ತಿನ್ಬೋದು. ತುಂಬ ಕೈ ಕೂಡ ಜಾರುತ್ತೆ, ಅಷ್ಟು ಸ್ಮೂತ್ ಅಂದರೆ ಸ್ಮೂತು. ಬೆಣ್ಣೆ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿ ಸ್ವೀಟು ರೆಡಿಯಾಗುತ್ತೆ. ಇದು ಏನಪ್ಪ ಅಂತಂದರೆ ಇದು ಹಾರಬೇಕು, ಹಾರ್ದಂಗೆಲ್ಲ ನಮಗೆ ಸ್ವೀಟು ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಕೈಯಲ್ಲಿಗೆ ಜಾರಿ ಜಾರಿ ಹೋಗ್ತಿದೆ ಸ್ವೀಟ್ ಅಂತ. ನಿಮಗೇನಾದ್ರೂ ತೆಂಗಿನಕಾಯಿ ಮನೇಲಿತ್ತು ಅಂತಂದರೆ ಈ ರೀತಿ ಸ್ವೀಟನ್ನು ಆರಾಮಾಗಿ ಮಕ್ಕಳಿಗೆ ಮಾಡಿಕೊಡ್ಬೋದು. ಪೂಜೆ ನೈವೇದ್ಯಕ್ಕೆಲ್ಲ ನಾವು ಆರಾಮಾಗಿ ಮಾಡ್ಬೋದು ಈ ರೀತಿ ಸ್ವೀಟು. ಈ ರೀತಿ ತಿನ್ನೋದಕ್ಕೋಸ್ಕರ ಮಾಡಿರೋಂಥ ಸ್ವೀಟ್ ಆಗಿರೋದ್ರಿಂದ ನಾನಿಲ್ಲಿ ಕಟ್ ಮಾಡಿ ಮಕ್ಕಳಿಗೆ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಈ ಒಂದು ಸ್ವೀಟ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಒಂದು ಚಾನಲ್ನ ಸಪೋರ್ಟ್ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಮತ್ತೇನಾದರೂ ಹೊಸ ರೆಸಿಪಿ ಇತ್ತು ಅಂದರೆ ಹಾಕ್ತೀನಿ, ಇಲ್ಲ ಟೈಲರಿಂಗ್ ಏನಾದರೂ ಇತ್ತು ಅಂದರೆ ಅದನ್ನು ಕೂಡ ಶೇರ್ ಮಾಡ್ಕೊತೀನಿ.
ನೋಡ್ತಾ ಇರ್ಬೋದು ಕೈ ಯಾವ ರೀತಿ ಜಾರ್ತಾ ಇದೆ ಸ್ವೀಟ್ ಅಂತ. ಈ ರೀತಿ ಪೀಸು ನಮಗೆ ಸಿಕ್ತು. ತುಂಬ ಚೆನ್ನಾಗಿ ಸ್ವೀಟು ರೆಡಿ ಮಾಡ್ಕೋಬೋದು. ಮತ್ತು ಈ ಒಂದು ಬೌಲ್ಗೆ ಹಾಕಿದ್ನಲ್ವ, ಇನ್ನೊಂದು ಬೌಲ್ಗೆ ಅದನ್ನು ಕೂಡ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಬಟ್ ಇನ್ನೂ ಸ್ವಲ್ಪ ಬಿಸಿ ಇದೆ, ತಣ್ಣಗಾಗಬೇಕು. ಫುಲ್ ತಣ್ಣಗಾಯ್ತು ಅಂದರೆ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಇದು ಇನ್ನೂ ಸ್ವಲ್ಪ ಸುಡ್ತಾ ಇತ್ತು, ಅದಕ್ಕೋಸ್ಕರ ಸ್ವಲ್ಪ ಕಟ್ ಮಾಡಲಿಕ್ಕೆ ಇದಾಗ್ತಿರ್ಲಿಲ್ಲ. ನೋಡಿದ್ರಲ್ವ ಯಾವ ರೀತಿ ಒಂಥರ ಶೇಕ್ ಆಗ್ತಿದೆ ಅಂತಂದ್ಬಿಟ್ಟು. ತುಂಬ ಚೆನ್ನಾಗಿ ಬೆಂದಿರಬೇಕು, ಹಾಗೆ ಮಾತ್ರ ನಮಗೆ ಈ ರೀತಿ ಸ್ವೀಟ್ ಅನ್ನೋದು ರೆಡಿಯಾಗುತ್ತೆ.